Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ನಾನು ಮತ್ತು ಮನೋಜ್ ಅವರು ಆಚೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂತ ಅಂದರೆ, ನಾವಿವಾಗ ಮನೇಲಿ ಏನಿದ್ದೀವಿ ಅಂದರೆ, ನಾವೀಗಿರೋ ಅಂಥ ಮನೆಯ ಓನರ್ ಏನಿದ್ದಾರೆ, ಬಿಲ್ಡಿಂಗ್ ಓನರು, ಸೊ ಅವರು ಇನ್ನೊಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಆಯಿತಾ, ಇಲ್ಲೇ ಸ್ವಲ್ಪ ದೂರ ಮನೆಯಿಂದ. ಸೊ ಅವರು ಗೃಹಪ್ರವೇಶ ಇದೆ ಇವತ್ತು. ಸೊ ಹಾಗಾಗಿ ಅವರು ಬನ್ನಿ ಅಂತ ಇನ್ವೈಟ್ ಮಾಡಿದ್ದಾರೆ. ಸೊ ನಾನು ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಯಾವಾಗಲೂ ಏನಾದರೂ ಫಂಕ್ಷನ್ ಇತ್ತು ಅಂತ ಅಂದರೆ ಮನೋಜ್ ಅವ್ರನ್ನ ನನ್ನ ಇಬ್ಬರೂ ಕರಿತಾಯಿದ್ರು. ಬಟ್ ನನಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಆವಾಗ ಮನೋಜ್ ಅವ್ರಿಗೆ ಯಾವಾಗಲೂ ಕೇಳೋರಂತೆ, ಯಾಕೆ ಬರಲಿಲ್ಲ ಮೇಡಮ್ ಹಾಗೆ ಹೀಗೆ ಅಂತ. ಸೊ ಹಾಗಾಗಿ ನಾನು ಮನೆಗೆ ಎಲ್ಲ ಬಂದೇ ಹೇಳಿದರು, ಮತ್ತು ಫೋನಲ್ಲೂ ಎಲ್ಲ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಬನ್ನಿ ಮಿಸ್ ಮಾಡ್ದ ಹಾಗೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಹಾಗಾಗಿ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಮನೆಯಲ್ಲೇ ಇದ್ದೀನಿ, ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀನಿ. ಸರಿ, ಇವಾಗ ಹೊರಡೋಣ ಬನ್ನಿ.
आयतनं वेद आयतनवान् भवति वायुर्वा अपामायतनम् आयतनवान् भवति यो वा यो आपो वै संवत्सरस्यायतनम् आयतनवान्।
ಏನು ಗೊತ್ತಾ, ನಾವು ಮನೆಗೆ ಹೋದಕ್ಷಣ ಮಂಗಳಾರತಿ ಮಾಡ್ತಾಯಿದ್ರು, ಅಂದರೆ ಕೊನೆ ಪೂಜೆ ಮಾಡ್ತಾಯಿದ್ರು. ಹೋದಕ್ಷಣ ಮಂಗಳಾರತಿ ಆರತಿ ಎಲ್ಲ ತೊಗೊಂಡು ಅದಾದಮೇಲೆ ಊಟಕ್ಕೆ ಹೊರಟ್ವಿ. ಊಟ ಎಲ್ಲ ಮಾಡಿಕೊಂಡು, ಅಂದರೆ ಊಟನೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮನೋಜ್ ಅವ್ರು ಮತ್ತು ನಾನು ಇಬ್ಬರೂ ಊಟ ಮಾಡಿಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಏನಾಯ್ತಪ್ಪ ಅಂತ ಅಂದರೆ, ಮನೆಗೆ ಬಂದಮೇಲೆ
ರಬ್ಬರ್ ಇತ್ತು ಕೆಳಗೆ ಒಳಗೆ.
ಯಾವುದು? ಏನದು?
ರಬ್ಬರ್ ರಬ್ಬರ್ ಆ ಪಿನ್ ಇದೆ ನೋಡಿ, ಪಿನ್ ಪ್ರೆಸ್ ಆಗಿ ಅದು ಒಳಗೆ ರಬ್ಬರ್ ಹೋಗಿತ್ತು.
ಹಾಂ ಹಾಂ ಹಾಂ. ಹೌದಾ? ಹಾಂ
ಆ ರಬ್ಬರ್ ಒಳಗೆ ಹೋಗಿದೆ ಅಂದರೆ ಸ್ವಲ್ಪ ಲೀಕೇಜ್ ಆಗ್ತಿತ್ತು.
ಹಾಂ ಹಾಂ.
ಹ್ಞೂ ಹೊಡಿ ಇಲ್ಲ ಅಣ್ಣ.
ಈಗೇನು ಲೀಕ್ ಆಗ್ತಾ ಇಲ್ಲ?
ಹೊಸ ಸಿಲಿಂಡರ್ ಬಂದಿತ್ತು. ಸೊ ಅದನ್ನು ಒಂದು ಫೋರ್ ಫೈವ್ ಡೇಸ್ ಯೂಸ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ದಿನ ಅಂದರೆ ನಾವು ಕರೆಕ್ಟಾಗಿ ನೋಡ್ಕೊಂಡಿರಲಿಲ್ಲ. ನೋಡಿದ್ರೆ ಒಂದಿನ ಅದು ಲೀಕ್ ಆಗ್ತಾ ಇರೋದು ಗೊತ್ತಾಯಿತು, ಅಂದರೆ ಸ್ಮೆಲ್ ಬರ್ತಾಯಿತ್ತು. ಸೊ ಹಾಗಾಗಿ ಏನಿದು ಸ್ಮೆಲ್ ಬರ್ತಾಯಿದೆ ಅಂತ ಹೇಳಿಬಿಟ್ಟು ಆಫ್ ಮಾಡೋಣ ಅಂತ ಹೇಳಿ ಆಫ್ ಮಾಡ್ದು. ನೋಡಿದ್ರೆ ಆಫ್ ಮಾಡಿದ್ರೂ ಅದು ಗ್ಯಾಸ್ ಲೀಕ್ ಲೀಕ್ ಆಗ್ತಾಯಿತ್ತು. ಸೊ ಹಾಗಾಗಿ ನೀವು ಯಾರಾದರೂ ಈ ಥರ ಮನೇಲಿ ಮಕ್ಕಳಿದ್ದಾರೆ, ಈ ಥರ ಏನಾದರೂ ಇತ್ತು ಅಂದರೆ, ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ರೆಗ್ಯುಲೇಟರ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಿಬಿಟ್ಟು ಕ್ಯಾಪ್ ಇರುತ್ತೆ ಅಲ್ವಾ ಸಿಲಿಂಡ್ರದು, ಅದನ್ನು ಕ್ಲೋಸ್ ಮಾಡಿಡಿ. ಸೊ ಆವಾಗೇನು ಲೀಕ್ ಆಗಲ್ಲ. ರೆಗ್ಯುಲೇಟರ್ ಆಫ್ ಆಗಿದ್ರೂ ಲೀಕ್ ಆಗ್ತಾಯಿತ್ತು. ಸೊ ಹಾಗಾಗಿ ಆದಷ್ಟು ಈ ಥರ ಮಾಡಿ. ಸೊ ಆವಾಗ ಏನು ತೊಂದರೆ ಇರಲ್ಲ. ಮತ್ತು ಔಟ್ಸೈಡ್ ಗಾಳಿ ಆಡೋತ್ತವು ಇಟ್ಬಿಡಿ, ಬೆಂಕಿ ಈ ಥರ ಎಲ್ಲ ಅವಾಯ್ಡ್ ಮಾಡಿ ಇಡಿ.
ಏನಪ್ಪ ಅಂದರೆ ನಮ್ಮ ಗುಂಡ ಈ ಸಿಲಿಂಡರ್ ಇವ್ರೇನಾದರೂ ಬಂತು ಅಂತ ಅಂದರೆ ತುಂಬಾ ಗಲಾಟೆ ಮಾಡ್ತಾ ಇರ್ತಾನೆ.
ಎಸ್, ಇದು ನೆಕ್ಸ್ಟ್ ಡೇ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವಾಗ ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಸೊ ಊಟ ಮಾಡಬೇಕು ಇವಾಗ ಹೊರಡೋಕ್ಕೂ ಮುಂಚೆ. ಈಗ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗಿದೆ, ಏಯ್ಟ್ ಓ ಕ್ಲಾಕ್ಗೆಲ್ಲ ಕ್ಯಾಬ್ ಬಂದುಬಿಡುತ್ತೆ. ಇವಾಗ ಸದ್ಯಕ್ಕೆ ನಾನು ನೈಟ್ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಗುಂಡ ಇಲ್ಲೇ ಕೂತಿದ್ದಾನೆ. ಏನಪ್ಪ ಅಂದರೆ ನಮ್ಮ ಮನೆಗೆ ಒಂದು ಪಲ್ಲಿ ಬಂದುಬಿಟ್ಟಿದೆ, ಅದು ಸಖತ್ತು ತುಂಬ ದೊಡ್ಡದಿದೆ. ಅದು ಏನು ಮಾಡ್ತಾಯಿದೆ, ಆ ಕಡೆ ಈ ಕಡೆ ತುಂಬ ಓಡಾಡ್ತಾ ಇದೆ. ಸೊ ಇವನು ಮನೇಲಿದ್ದಾನಲ್ವ, ಅಂದರೆ ಬೇರೆ ಇವನ್ನ ಬಿಟ್ಟು ಬೇರೆ ಯಾವ ಪ್ರಾಣಿ ಬಂದ್ರೂ ಇವನಿಗೆ ಸಹಿಸ್ಕೊಳಕ್ಕಾಗಲ್ಲ. ಇವನ್ ನೊಣ ಬಂದರೂ ಅವನಿಗೆ ಅದನ್ನು ಸಾಯಿಸ್ಬಿಡ್ಬೇಕಷ್ಟೆ. ಅದು ಕೈಗೆ ಸಿಗ್ತಾ ಇಲ್ಲ ಪಲ್ಲಿ. ಅದನ್ನು ಕಚ್ಚಿದ್ರೆ ಸತ್ತೋಗ್ಬಿಡ್ತೀಯ ಕಣೋ ಗುಂಡ ಅಂದ್ರೂ ಬಿಡ್ತಾ ಇಲ್ಲ. ಅದು ಎಲ್ಲಿಗೆ ಹೋಗುತ್ತೋ ಅಲ್ಲೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬೊಗಳ್ತಾ ಇದ್ದಾನೆ. ಅಲ್ಲಿದೆ ನೋಡಿ ಈಗ ಸದ್ಯಕ್ಕೆ. ಈ ಗುಂಡ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ ಇವಾಗ. ಆ ಪಲ್ಲಿ ನೋಡೋದು, ಬೊಗಳೋದು, ಮನೆ ತುಂಬ ಕಿರ್ಚಾಡೋದು ಎಲ್ಲ ಮಾಡ್ತಿದ್ದಾನೆ. ಅದು ಅವನಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅದು ಬಂದಿರೋದು. ಇವಾಗ ಊಟ ಮಾಡಬೇಕು. ಊಟ ಮಾಡಿಕೊಂಡು ಕ್ಯಾಬ್ ಬಂದ ತಕ್ಷಣ ಹೊರಡಬೇಕು. ಮನೋಜ್ ಅವರು ನೈಟ್ ಶಿಫ್ಟ್ ಇದೆ ಅಲ್ಲ ಅವ್ರಿಗೆ, ಸಾರಿ ಮನೋಜ್ ಅವ್ರಿಗೆ ಡೇ ಶಿಫ್ಟ್ ಇದೆ. ಸೊ ಇವಾಗ ನಾನು ಹೊರಡೋ ಟೈಮಲ್ಲಿ ಮನೋಜ್ ಅವ್ರು ಬರ್ತಾರೆ. ಈ ಥರ ಆಗ್ಬಿಟ್ಟಿದೆ ನಮ್ಮದು. ನಾನು ಹೊರಡೋ ಟೈಮಲ್ಲಿ ಇವಾಗ ಮನೋಜ್ ಅವ್ರ ಮನೆಗೆ ಬರ್ತಾರೆ. ಎಸ್ ಬನ್ನಿ, ಲೇಟಾಗಿಬಿಡುತ್ತೆ. ಇವಾಗಷ್ಟೇ ಅನ್ನ ಆಯಿತು, ಅನ್ನಕ್ಕಿಟ್ಟಿದ್ದೆ, ಇವಾಗ ಆಯಿತು. ಅದು ವಿಷಲ್ ಎಲ್ಲ ಇದಾಗಲಿ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಏನಪ್ಪ ಅಂತ ಅಂದರೆ ಕ್ಯಾಬ್ ಅವ್ರು ಬಂದ್ಬಿಟ್ಟು ಬೇಗ ಬೋರ್ಡಾಗಿ ಬೋರ್ಡಾಗಿ ಅಂತಾರೆ. ಸೊ ಹಾಗಾಗಿ ಅವ್ರು ಬರೋಕ್ಕೂ ಮುಂಚೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ರೆಡಿಯಾಗಿರಬೇಕು. ಹೋಗುದು ಬಿಡೋದು. ಅದೇನೋ ನನಗೆ ಇಷ್ಟ ಆಗ್ತಾ ಇಲ್ಲ. ಈಗ ಅದಾಗಲೇ ಅಲ್ಲಿಗೆ ಹೋಯ್ತು. ಅದೇನು ಮಾಡಿದ್ರು ಹೋಗ್ತಾ ಇಲ್ಲ. ಎಸ್, ಏನಪ್ಪ ಅಂದರೆ ಕ್ಯಾಬ್ ಬಂದಿದೆಯಂತೆ, ಹೊರಡ್ತಾ ಇದ್ದೀನಿ. ಏನು ಗೊತ್ತಾ, ಯಾವಾಗಲೂ ನಾನು ಕೆಲ್ಸಕ್ಕೆ ಹೋಗುವಾಗ ಗುಂಡನ್ನ ಮನೇಲಿ ಬಿಟ್ಟು ಹೋಗೋಕೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ಹಾಗಾಗಿ ಹೊರಟಿದ್ದೀನಿ ಇವಾಗ. ಬನ್ನಿ, ಇಲ್ಲೇ ನಿಂತಿದೆ ಕ್ಯಾಬ್, ಹೋಗೋಣ.
ಸ್ವೀಟಿ ಎಸ್, ಈಗಷ್ಟೇ ಮನೆಗೆ ಬಂದೆ, ಇನ್ನೂ ಮನೆ ಒಳಗಡೆ ಹೋಗಿಲ್ಲ, ಹೋಗಬೇಕು. ಗುಂಡ ಏನು ಮಾಡ್ತಾ ಇದ್ದಾನೆ ನೋಡೋಣ, ಪಾಪ ಅವ್ನು ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಗುಂಡ ಓನು ಮಾಡ್ತಿದ್ದಮ್ಮ, ಓನು ಮಾಡ್ತಿದ್ದೆ ಬಂಗಾರಿ? ಹಾಂ, ಏನು ಮಾಡ್ತಿದ್ದೆ? ಅಯ್ಯೋ ಫೋನು ಫೋನು ಸುಮ್ಮನೆ ಇರುವ. ಹ್ಞೂ ಆಯಿತು, ಸುಮ್ಮನೆ ಇರು. ಏನು ಮಾಡ್ತಾ ಇದ್ದೆ ಒಬ್ಬನೇ? ಹಾಂ ಎಸ್, ಏನಪ್ಪ ಅಂದರೆ ಈಗಷ್ಟೇ ಮನೆಗೆ ಬಂದೆ ಅಲ್ವಾ, ಫ್ರೆಶ್ ಅಪ್ ಆಗಬೇಕು. ಹೆವಿ ಸಖತ್ ತಲೆನೋವ್ತಾ ಇದೆ. ಇಷ್ಟು ದಿನ ಕ್ಯಾಬಲ್ಲಿ ನಿದ್ದೆ ಮಾಡ್ಕೊಂಬರ್ತಿದ್ದೆ ಆರಾಮಾಗಿ. ಅಂದರೆ ಎವ್ರಿ ಡೇ ಏನು ಮಾಡ್ತಾ ಇರಲಿಲ್ಲ, ಕೆಲವೊಮ್ಮೆ ಮಾಡ್ತಿದ್ದೆ, ಕೆಲವೊಮ್ಮೆ ಮಾಡ್ತಿರಲಿಲ್ಲ. ಏನಪ್ಪ ಅಂದರೆ ಕೆಲವೊಂದು ನಾನೇನು ಅಂದ್ಕೊಂಡಿದ್ದೆ ಅದೆಲ್ಲ ಆಗುತ್ತೆ ಅನ್ನೋ ಟೈಮಲ್ಲಿ ಏನೂ ಆಗ್ತಾಯಿಲ್ಲ, ಮೀನ್ಸ್ ಎಲ್ಲ ಕೈ ತಪ್ಪು ಹೋಗ್ತಾ ಇದೆ. ಸೊ ನನಗಂತೂ ಸಖತ್ ಬೇಜಾರಾಗ್ತಾ ಇದೆ. ಸುಮ್ಮನೆ ನೋಡಿ ಹೆಂಗಾಯ್ತು.
ಇನ್ನೇನೋ ಎಲ್ಲ ಕೆಲಸ ಮುಗೀತು, ಇನ್ನೇನು ತೊಂದರೆ ಇಲ್ಲ, ನಾನು ಅಂದ್ಕೊಂಡಂಗೆ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಎಲ್ಲ ಉಲ್ಟಾ ಆಗ್ತಾಯಿದೆ. ಓಕೆ, ಎಷ್ಟು ಡಾಗ್ ಕಿರ್ಚಾಡ್ತಾ ಇದೆ ಗೊತ್ತಾ? ಓಕೆ, ಏನಪ್ಪ ಅಂದರೆ ಇನ್ನೇನು ಆಯಿತು, ಎಲ್ಲ ಮುಗೀತು, ಇನ್ನೇನು ಟೆನ್ಷನ್ ಇಲ್ಲ, ನಾನು ಅಂದ್ಕೊಂಡಂಗೆ ಎಲ್ಲ ಆಗ್ತಾಯಿದೆಯಲ್ಲ ಅಂತ ಖುಷಿ ಪಡೋ ಟೈಮಲ್ಲಿ ಎಲ್ಲ ಉಲ್ಟಾ ಹೊಡಿತಾ ಇದೆ. ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾನೇ ಇಲ್ಲ ಕರೆಕ್ಟಾಗಿ. ಏನಪ್ಪ ಅಂದರೆ ನನಗೆ ನಾನೇ ಸಮಾಧಾನ ಮಾಡ್ಕೊಬೇಕು, ಓಕೆ ಆಗ್ತಾ ಇರೋದೆಲ್ಲ ಒಳ್ಳೇದಕ್ಕೇ ಬಿಡು ಅಂತ ಈ ಥರ ಸಮಾಧಾನ ಮಾಡ್ಕೊಬೇಕು, ಆ ಥರ ಆಗಿದೆ. ಕ್ಯಾಬಲ್ಲಿ ಬರುವಾಗ ಅದೇ ಫುಲ್ಲು ಯೋಚನೆ ಮಾಡ್ಕೊಂಡು ಬರ್ತಾನೆ ಇದ್ದೆ. ಆಫೀಸಿಂದ ಯೋಚನೆ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದು, ಮನೆಗೆ ಬಂದಾಗಿಂದ ಅದೇ ಥಿಂಕ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ ಅದು ಯೋಚನೆ ಮಾಡಿ ಮಾಡಿನೇ ಅಂತ ಅನಿಸುತ್ತೆ. ಮೇ ಬಿ ತಲೆ ಸಖತ್ತು ನೋವ್ತಾ ಇದೆ. ತಿಂಡಿನೂ ಬೇಡ ಏನೂ ಬೇಡ, ಹೋಗಿ ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಬೇಜಾರಾಗ್ತಾ ಇದೆ ಯಾಕೆ ಅಂತ. ಲಾಸ್ಟ್ ಮೂಮೆಂಟಲ್ಲೆಲ್ಲ ಕೈ ಕೊಡ್ತಾ ಇದೆ. ಓಕೆ, ಇನ್ನೇನೋ ಆಯಿತು, ಎಲ್ಲ ಮುಗೀತು ಅಂದ್ಕೊಳ್ಳೋ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆ. ಗೊತ್ತಿಲ್ಲ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ನೋಡೋಣ. ಅನ್ಕೊ ಏನೇನೋ ಪ್ಲ್ಯಾನಿಂಗ್ ಇತ್ತು ಕೆಲವೊಂದು, ಈ ಥರ ಈ ಥರ ಮಾಡಬೇಕು ಅಂತ. ನೋಡಿದ್ರೆ ಅದು ಏನೂ ಆಗ್ತಾನೇ ಇಲ್ಲ, ಎಲ್ಲ ಉಲ್ಟಾ ಆಗ್ತಾಯಿದೆ. ಅದೇ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಗುಂಡು ನೋಡಿ ನನ್ನ ಕರಿತಾ ಇದ್ದಾನೆ. ನಾನು ಬೇಜಾರು ಮಾಡ್ಕೊಂಡಿರೋದು ಅವನಿಗೆ ಗೊತ್ತಾಯಿತು. ಸೊ ಹಾಗಾಗಿ ಬಂದುಬಿಟ್ಟು ಕೈ ಕೆರಿತಾ ಇದ್ದಾನೆ, ಮೀನ್ಸ್ ಸಮಾಧಾನ ಮಾಡ್ತಾ ಇದ್ದಾನೆ. ಏನು ಗೊತ್ತಾ, ನಾವೇನಾದರೂ ಬೇಜಾರಾಗಿದ್ದರೆ ಏನಾದರೂ ಆಯಿತು ಸುಮ್ಮನೆ ಇರಪ್ಪ, ಕ್ಯಾಮ್ರಾ ಹ್ಞೂ ತೋರಿಸ್ಬಾರ್ದ ನಿನ್ನ. ನಾವೇನಾದರೂ ಬೇಜಾರಾಗಿತ್ತು, ನಾವೇನಾದರೂ ಏನಾದರೂ ನೋವಲ್ಲಿದ್ದೀವಿ ಅಂತ ಏನಾದರೂ ಇತ್ತು ಅಂದರೆ ಮನೇಲಿ ಏನು ಪ್ರಾಣಿಗಳು ಸಾಕಿರ್ತೀವಿ ಅಂದರೆ ಡಾಗು, ಅದಕ್ಕೆ ಬೇಗನೆ ಗೊತ್ತಾಗ್ಬಿಡುತ್ತೆ, ಬೇಗನೆ ಗೊತ್ತಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಅವನಿಗೂ ಗೊತ್ತಾಯಿತು ಅಂತ ಅನಿಸುತ್ತೆ ನಾನು ಬೇಜಾರು ಮಾಡ್ಕೊಂಡಿರೋದು. ಸೊ ಹಾಗಾಗಿ ಬಂದುಬಿಟ್ಟು ಕೈನ ಹಿಂಗೆ ಮೀನ್ಸ್ ಕೆರೆದ್ಬಿಟ್ಟು ಕಾಲಲ್ಲಿ ಸಮಾಧಾನ ಮಾಡ್ತಾ ಇದ್ದಾನೆ. ಅವ್ನು ನನ್ನ ಬಿಟ್ಟೇ ಹೋಗ್ತಾ ಇಲ್ಲ, ಅವ್ನು ನನ್ನ ಬಿಟ್ಟೇ ಹೋಗ್ತಾ ಇಲ್ಲ, ನನ್ನ ಪಕ್ಕನೇ ಕುತ್ಕೊಂಡು ನೋಡ್ತಾ ಇದ್ದಾನೆ ಪಾಪ.
ಊಟ ಮಾಡ್ದಾ? ಊಟ ಮಾಡ್ದಾ? ಹಾಂ, ಅಪ್ಪ ಊಟ ಕೊಟ್ಟೈತಾ? ಇಲ್ಲ. ಆಯ್ತು, ಸುಮ್ಮನೆ ಇರು. ಏನು ತಿಂದೆ ಗುಂಡು? ನೋಡು ಗುಂಡ, ನಾನು ಅಂದ್ಕೊಂಡಂಗೆ ಏನೂ ಆಗ್ತಾನೆ ಇಲ್ಲ, ನಂಗೆ ಬೇಜಾರಾಗ್ತೈತೆ. ಎಸ್, ಏನಪ್ಪ ಏನಂಥದ್ದು ನಾನು ಅಂದ್ಕೊಂಡಿರೋದು ಆಗ್ತಾ ಇಲ್ಲ ಅಂತ ನಾನು ನಿಮ್ಮ ಮುಂದೆ ಎಲ್ಲ ಹೇಳ್ಕೊಳಕ್ಕಾಗಲ್ಲ. ಹೇಳ್ಕೊಂಡ್ರೆ ಏನಪ್ಪ ಅಂದರೆ ಹುಲಿ ಬಾಯೊಳಗೆ ನಾನೇ ಹೋಗಿ ಬಿದ್ದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಇದೊಂದು ವಿಷಯನ ನಾನು ಹೈಡ್ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು ಅಂದ ಟೈಮಲ್ಲಿ ನಾನು ನಿಮಗೆ ಹೇಳ್ತೀನಿ ಏನಿದು ಏನು ಎತ್ತ ಅಂತ ಹೇಳಿಬಿಟ್ಟು. ಆಗುತ್ತೆ, ಬಟ್ ಡಿಲೇ ಆಗುತ್ತೆ, ಹಾಗೆ ಆಗುತ್ತೆ ಅಂತ ನಂಗೆ ಗೊತ್ತು. ಓಪ್ಸಲ್ಲಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬಟ್ ಏನಪ್ಪ ಅಂದರೆ ತುಂಬ ದಿನದಿಂದ ಪ್ರಯತ್ನ ಪಡ್ತಾಯಿದ್ದೀನಿ ಆಗಬೇಕು ಇದೆಲ್ಲ ಅಂತ ಹೇಳಿ, ಆದರೆ ಆಗ್ತಾನೇ ಇಲ್ಲ. ತುಂಬ ನಿಯರ್ ಬೈ ನಿಯರ್ ಹತ್ತತ್ರ ಒಂದು ವರ್ಷನೇ ಆಗ್ತಾ ಬಂತು ಅಂತ ಅಂದ್ಕೊಳ್ಳಿ. ನಾನೇನು ಅಂದ್ಕೊಂಡಿದ್ದೀನಿ ಅದು ಆಗ್ತಾಯಿಲ್ಲ. ಸೊ ಹಾಗಾಗಿ ಇವಾಗ ಆಯಿತು ಅಂತ ಅಂದ್ಕೊಳ್ಳೋ ಟೈಮಲ್ಲಿ ಹಾಂ ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ ಇವಾಗ ಸಿಚುವೇಶನ್ನು. ಸೊ ಹಾಗಾಗಿ ಅದು ಸಖತ್ತು ಪೇಯ್ನ್ ಆಗ್ತಾಯಿದೆ ನನಗೆ. ಏನು ಎತ್ತ ಅಂತ ಎಲ್ಲ ಆದಮೇಲೆ ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ. ಆದರೆ ಆಗುತ್ತೆ, ಬಟ್ ಏನಪ್ಪ ಅಂದರೆ ವೆಯ್ಟ್ ಮಾಡಬೇಕಷ್ಟೆ. ನೋಡೋಣ, ಎಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಮೂವ್ ಆಗ್ತಾ ಇರಬೇಕಷ್ಟೆ. ಆ ಒಂದು ವರ್ಕ್ ಕೆಲಸ ಏನಿದೆ ಅದಾಗುತ್ತೋ ಇಲ್ವೋ ಅಂತ ಹೇಳ್ದೆ ಅಲ್ವಾ, ಅಂದರೆ ಆಗ್ಬೋದು, ಡಿಲೇ ಆಗ್ಬೋದು ಅಂತ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನನಗೆ ಈ ಕಡೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ. ಈ ಕಡೆ ಆಗೋದು ಇಲ್ಲ, ಈ ಕಡೆ ಆಗುತ್ತೆ, ಈ ಥರನೂ ಹೇಳ್ತಾನೆ ಇಲ್ಲ, ಕರೆಕ್ಟಾಗಿ ರೆಸ್ಪಾನ್ಸ್ ಬರ್ತಾ ಇಲ್ಲ ನನಗೆ. ಸೊ ಹಾಗಾಗಿ ಅದೊಂದು ಪ್ರಾಬ್ಲಮ್ ನಾನು ಇವಾಗ ಫೇಸ್ ಮಾಡ್ತಾಯಿದ್ದೀನಿ. ಕೆಲವೊಂದು ಥಿಂಗ್ಸು ನಾನು ಇದು ಈ ಒಂದು ಕೆಲಸ ಆದರೆ ಇದನ್ನೆಲ್ಲ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಯಾಕೋ ಅದು ಆಗೋ ಥರ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇಲ್ವಲ್ಲ ಅನ್ನೋದೊಂದು ಬೇಜಾರು. ಏನೋ ಏನೋ ಒಂದು ಚಿಕ್ಕ ಪ್ರಾಬ್ಲಮಿಂದ ಈ ಥರ ಒಂದು ಹೋಲ್ಡ್ ಆಗಿರೋದು. ನೋಡೋಣ ಏನಾಗುತ್ತೆ ಅಂತ. ಎಸ್, ಈ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೂ ಈ ಒಂದು ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.
ಗುಂಡ ಗುಂಡು ಬಾಯ್ ಮಾಡಿಬಿಡ ಎಲ್ರಿಗೂ. ಅವನಿಗೆ ಬಾಯ್ ಮಾಡೋಕ್ಕೆ ಬರೋದು ಬಾಲ್ದಲ್ಲೇ, ಸೊ ಅವ್ನು ಬಾಲ್ದಲ್ಲಿ ಬಾಯ್ ಮಾಡ್ತಾ ಇದ್ದಾನೆ, ನೀವೇ ಅರ್ಥ ಮಾಡ್ಕೊಬೇಕು. ಬಾಯ್ ಬಾಯ್.